ಆಮೇಲೆ ಇಲ್ಲಿ ಬಂದ್ಮೇಲೆ ಅವ ದೇವರಾಗೆ ನೀವು ಸಿಕ್ಕಿರಿ ಸರ್. ನೀವು ಆಮೇಲೆ ಕೂದಲು ಬಿಟ್ಟಿದ್ದಾರಲ್ಲ ನಾರಾಯಣ್ ಸರ್ ಅವರು ಎಲ್ಲ ನೋಡಿ ಒಂದು ಮೆಂತೆ ಕಾಳು 15 ನಿಮಿಷ ಸರ್. ಆಮೇಲೆ ಕಲ್ಲರ್ ಹಾಕಿರು ಕಪ್ಪು ಅದುವೆ ಇಲ್ಲಿಗೆ 15 ನಿಮಿಷ ಆದ ಕೂಡಲೇ ಸರಿ ಹೊಟ್ಟೆ ಹಸಿತು ಅಂತೇಳಿ ಇಲ್ಲಿ ರಾಘವೇಂದ್ರ ಕಾಫಿ ಒಂದೇ ಒಂದು ಚಪಾತಿ ತಿಂದ್ರು ಸರ್.
ಕಫೆ. ಸೂಪರ್.
ಸಾಕು ಅಂದ್ಬಿಟ್ಟು ಭಾರಿ ನನಗೆ ಅದ್ಭುತ ಸರ್.
ಹ್ಞೂ.
ಪಾಪ ಅವಳು ಊಟ ಮಾಡಿ.
ನಮ್ ಸೊಸೆರೆಲ್ಲ ನಿಮಗೆ ಕೈ ಮುಗಿತಾರೆ.
ನಮ್ಮ ಸೊಸೆರೆಲ್ಲ ಇಂಜಿನಿಯರ್ ಸರ್, ನಮ್ಮ ಸೊಸೆ ಇಂಜಿನಿಯರ್, ಕೈ ಮುಗಿತಾರೆ.
ನಮ್ಮ ಅತ್ತೆ ನಮ್ಮಮ್ಮ ಚೆನ್ನಾದ್ರಲ್ಲ ಇವಾಗ. ಅವಳು ಬಂದು ಸೇರ್ತೀನಮ್ಮ ನಾನು, ನನ್ ಮಗನು ಅವ್ರು ಕೇಳ್ಬಿಟ್ಟು.
ಅವ್ ನಾನು ಸೇರ್ತೀನಿ, ನನ್ನ ಮಗ ನಮ್ಮ ಸೊಸೆ ಇಬ್ರುವೆ, ಅಯ್ಯ ನಾನು ಸೇರ್ಕೊಂತೀನಿ, ನೀವು ವಯಸ್ಸಾದವರು ನಾವು ಸೇರ್ತೀವಿ, ನೀವು ಇದೊಂದು ರಿಸಲ್ಟ್ ನೋಡ್ಕೊಂಬ, ಭಗವಂತ ನಂಬ್ರಿ. ನೋಡಿ ಬಸವರಾಜ್ ಡಾಕ್ಟ್ರಿಗೆ ಹೋಗಿದ್ದೀನಿ, ಅಲ್ಲಿ ಮೇಲಾಗಿದೆ. ಅವ್ರೇನೇ ಕಾಯಿಲೆ ಎಲ್ಲ ಈ ದೇಹದಲ್ಲಿ 72,000 ನರಗಳಿದಾವೆ.
ನಾಡಿಗಳು.
ಆ ನರಗಳಿಗೂ ಒಂದೊಂದು ಕಾಯಿಲೆ ಕಂಡುಹಿಡ್ತಾರೆ. ಕಿವಿಯಲ್ಲಿ 12,000 ಅಂತ ಹೇಳ್ತಾರೆ, ಕಾಲಲ್ಲಿ ಎಷ್ಟೋ ನನಗೆ ಗೊತ್ತಿಲ್ಲ ಸರ್, 40,000.
40,000.
ಆ ನರನಾಡಿಗಳಿಗೆಲ್ಲ ಕಂಡಿಡ್ತಾರೆ. ಮಕ್ಕಳಿಂದ ಹಿಡಿದು ಜ್ವರಕ್ಕಿಂದ ಹಿಡಿದು ಶೀತ ನೆಗಡಿಯಿಂದ ಹಿಡಿದು ನೋಡು, ಒಂದು ಪುಸ್ತಕ ಕೊಟ್ಟಿದ್ದೀರ ಸರ್, ಮೊನ್ನೆ ಬಂದ್ರು ಒಂದು ಗಿಫ್ಟು ಅದೆಲ್ಲ 1,500 ಕೊಟ್ಟು ತಗೊಂಡೋದೆ.
ಹೌದು.
ಅದ್ ನೋಡ್ಕೊಂಡು ಮಾಡ್ತಾ ನಾನೇ ಆಗ್ತಾ ಇದ್ದೀನಿ ಸರ್.
ನೀವೇ ಆಗ್ತೀರಾ.